ರೈತರ ಬಗ್ಗೆ ಪರಿಹಾರ ಕೊಡೋದ್ರ ಬಗ್ಗೆ, ಆಮ್ಯಾಗಿಂದ ಬೆಳೆ ಹಾನಿ ಆಗಿದ್ದ ಬಗ್ಗೆ, ಆಮ್ಯಾಗಿಂದ ನಮ್ಮ ಹನಿ ನೀರಾವರಿ ಯೋಜನೆ ಅರ್ಧಂಬರ್ಧ ಆಗೈತಿ ಅದರ ಬಗ್ಗೆ, ಒಟ್ಟು ನಮ್ಮ ತಾಲೂಕಿನ ಏನದಾವು ಎಲ್ಲ ನೆನಗುದಿ ಇದರಿಂದ ಕೆಲಸದೆಲ್ಲ ಈ ಮನವಿ ಒಳಗೆ ಹಾಕೀವಿ.
ಬರ್ರಿ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ. ಅವ್ರು ಒಂಚೂರು ಮಾತಾಡ್ತಾಡ್ರಿ.
ಅದ್ರ ಸಲುವಾಗಿ ಬೆಂಗಳೂರಿಗೆ ಈ ಮನವಿ ಕೊಡಕ್ಕೆ ಮುಖ್ಯಮಂತ್ರಿ ಕಡೆ ನಾವು ಹೊಂಟೀವಿ ರೀ ಸರ್.
ಹೌದಾ? ಎಂದು ಎಂದು ಹೋಗ್ತಿದ್ದೀರಿ?
ಹತ್ತೊಂಬತ್ತಕ್ಕೆ ಇಲ್ಲಿ ಬಿಡ್ತೀವಿ ರೀ, ಇಪ್ಪತ್ತಕ್ಕೆ ಕರೆದಾರ.
ಹತ್ತೊಂಬತ್ತು. ಹಾಂ
ಅಲ್ಲಿಗೆ ನಾವೆಲ್ಲರೂ ರೈತ ಸಂಘದ ಮುಖಂಡರು, ಎಲ್ಲ ಕಾರ್ಯಕರ್ತರು ಎಲ್ಲ ಕೂಡಿ ಬೆಂಗಳೂರಿಗೆ ನಾವು ಅಲ್ಲಿ ಹೋರಾಟ ಮಾಡಿ ಈ ಮನವಿ ಕೊಡಕ್ಕೆ
ಹಾಂ
ಅಲ್ಲಿ ಏನು ಬೇರೆ ಮನವಿ ಕೊಡೋದಷ್ಟೋ ಅಥವಾ ಏನು ಪ್ರತಿಭಟನೆ ಮಾಡ್ತಾರೆ, ಏನು
ಹೊಂಟೀವಿ.
ಏನು ಏನು ಮಾಡ್ತೀರ ಅಲ್ಲಿ?
ಮಾಡ್ತಾರೆ?
ಪ್ರತಿಭಟನೆ ಮಾಡ್ತೀವಿ ಇದ್ರಾಗ ಫ್ರೀಡಮ್ ಪಾರ್ಕ್ನಲ್ಲಿ.
ಪ್ರತಿಭಟನೆ ಮಾಡ್ತೀವಿ. ಫ್ರೀಡಂ ಪಾರ್ಕ್ ಪ್ರತಿಭಟನೆ ಮಾಡಿ ಆ ಪ್ರತಿಭಟನೆ ಮುಖಾಂತರ
ಹಾಂ
ನಾವು ಮನವಿ ಕೊಡ.
ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತೀವಿ.
ಎಸ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿ ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮದ ಇವತ್ತ ಮನವಿ ಪತ್ರ ಕೊಟ್ಟು, ತಹಸೀಲ್ದಾರಿಗೆ ಮನವಿ ಪತ್ರ ಕೊಟ್ಟು ಆ ಪ್ರತಿಭಟನೆಗೆ ಇವತ್ತ ಚಾಲನೆ ನೀಡಲಾಯಿತು. ಇದು ಏನು ಚಾಲನೆ ನೀಡಿರ್ತಕ್ಕಂಥ ಈ ಸಂಘಟನೆಯ ಆಶ್ರಯದಲ್ಲಿ ಇದು ಮುಂಡರಗಿಯಿಂದ ಗದಗ ಹೋಗಿ, ಗದಗಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಮುಖಾಂತರ ಟಿಕೆಟ್ ರಹಿತ ರೈಲ್ವೆ ಪ್ರಯಾಣದ ಪ್ರತಿಭಟನೆ ಇರುವುದರಿಂದ ಇದು ಏನೈತೆ ಅಂದ್ರೆ ಅಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಕೋಡಿಹಳ್ಳಿ ಚಂದ್ರಶೇಖರ್ ಆಯ್ತು, ಮಾರ್ಚಂದ್ ಮುನಿಯಪ್ಪ ಆಯ್ತು, ಸಿ ಎಂ ಇಬ್ರಾಹಿಂ ಆಯ್ತು, ಈ ಎಲ್ಲ ಮುಖಂಡರು ಅವತ್ತೇನಂತಂದ್ರೆ ನಮ್ಮ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಡ್ತಕ್ಕಂಥ ವ್ಯವಸ್ಥೆ ಈ ಪ್ರತಿಭಟನೆಯ ಉದ್ದೇಶವಾಗಿರ್ತದೆ.
ಹ್ಞೂ ಅಂದರೆ ಅಂದ್ರೆ ಟ್ರೈನಿಗೆ ಟಿಕೆಟ್ ರಹಿತ ಅಂದರೆ ಏನು, ಅಮೌಂಟ್ ಕೊಡದೇನೆ ಪ್ರಯಾಣ ಮಾಡ್ತೀರಾ?
ಹೇಳಿ, ನನ್ನ ಹೆಸರು. ಹೌದೌದು ಹೌದು,
ಅದು ಕಾನೂನು ಬಾಹಿರ ಅಂತ ಅಂದರೆ ಅದು ಯಾವ ಯಾವ ಥರ
ಕಾನೂನು ಬಾಹಿರ ಆಗಲಿ ಅಂತಾನೆ, ಕಾನೂನು ಬಾಹಿರವಾಗಿ ನಮ್ಮನ್ನ ಹಿಡ್ಕೊಂಡು ಹಾಕ್ಲಿ ಅಂತಾನೆ ನಾವು ಅದನ್ನೇನೈತೆ ಅಂತಂದ್ರೆ ಟಿಕೆಟ್ ರಹಿತ ಪ್ರಯಾಣ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಿ? ಎಸ್, ಓಕೆ. ನಿಮ್ಮ
ಮಿನಿಮಮ್ ಒಂದು ನೂರು ಮಂದಿ ನಾವು ಟಿಕೆಟ್ ರಹಿತ ಪ್ರಯಾಣ ಮಾಡ್ತಾ ಇದ್ದೀವಿ ಗದಗ ಜಿಲ್ಲೆಯಿಂದ.
ಹಾಂ ಹಾಂ ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ನವಲ್ಗುಂದ, ಸಂಚಾಲಕರು, ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ.
Thank.
ಏನೇನು ಸರ್, ಇವು ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಾವು ಇಂದೇನೈತೆ ಅಂತಂದ್ರೆ ಬೆಂಗಳೂರು ಚಲೋ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದನ್ನು ತಮಗೆ ಮನವಿ ಕೊಡೋ ಮುಖಾಂತರ ಇದಕ್ಕೆ ಚಾಲನೆ ಕೊಡ್ಲಿಕ್ಕೆ ಸರ್.